ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಿ. ನನ್ನ ಮಗ ಕೂಡ ಎದ್ದಿದ್ದ. ಸೊ ಅವನು ಆಚೆ ಹೋಗಬೇಕು, ಆಚೆ ಓಡಾಡಬೇಕು ಅಂತ ಇಷ್ಟಪಡ್ತಾನೆ. ಯಾಕೆಂದರೆ ಈಗ ನಡೆಯೋಕ್ಕೆಲ್ಲ ಕಲ್ತ್ಕೊಂಡಿದ್ದಾನೆ, ಹಂಗಾಗಿ ಮನೆ ಒಳಗಡೆ ಇರೋಕ್ಕೆ ಇಷ್ಟ ಇಲ್ಲ. ಸೊ ಹಂಗಾಗಿ ಅವನು ಆಚೆ ಓಡಾಡಬೇಕು ಅಂತ ಬಾಗ್ಲ ಹತ್ರ ನಿಂತ್ಕೊಂಡು ಆಚೆ ಕರ್ಕೊಂಡೋಗು ಅಂತಿದ್ದಾನೆ. ಅದಕ್ಕೆ ಮನೇಲೇ ಕೋಳಿಗಳನ್ನ ಸಾಕಿದ್ದೀವಿ, ಹಂಗಾಗಿ ಅವ್ನ ಕೋಳಿನ ನೋಡ್ಕೊಂಬರಕ್ಕೆ ಕರ್ಕೊಂಬಂದೆ. ಸೊ ಅವ್ನು ಕೋಳಿ ಜೊತೆ ಆಟ ಆಡ್ತಿದ್ದಾನೆ.
ಬಾ. ಏಯ್ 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 ಏಯ್.
ದಿನಕ್ಕೆ ಒಂದು ಸರಿ ಆದರೂ ಅವ್ನ ಕೋಳಿ ಜೊತೆ ಆಟ ಆಡಬೇಕು. ಅದಕ್ಕೆ ಒಂದು ಸರಿ ಆದರೂ ಅವ್ನು ಕರ್ಕೊಂಡೋಗಿ ತೋರಿಸ್ತೀನಿ ಕೋಳಿನ. ಯಾಕೆಂದರೆ ಸಿಟಿ ಲೈಫಲ್ಲಿ ಇದೆಲ್ಲ ಸಿಗಲ್ಲ. ಹಳ್ಳಿಗಳಲ್ಲಂದರೆ ಆಚೆ ಹೋದರೆ ಸಾಕು, ಕಣ್ಣಿಗೆಲ್ಲ ಕಾಣಿಸುತ್ತೆ. ಹಾಗಾಗಿ ಅವನಿಗೆ ಇದೊಂದು ಸ್ವಲ್ಪ ನೋಡೋಕ್ಕೆ ಇಷ್ಟ, ಹಂಗಾಗಿ ನೋಡ್ತಾನೆ.
ಹೋಗಿ ಇಟ್ಕೋ ಹೋಗು.
ಅದಾದಮೇಲೆ ಅವನು ತಾತ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ದ. ಬುಗುರಿ ಎಲ್ಲಿಟ್ಟಿರ್ತೀನಿ, ಎಲ್ಲಿರುತ್ತೆ ಬುಗುರಿ, ಎಲ್ಲಿದೆ ತಗೊಂಬ ಅಂದರೆ ಓಡೋಗಿ ತೊಗೊಂಬಂದ್ಬಿಡ್ತಾನೆ. ತಾತ ಅದಕ್ಕೆಲ್ಲ ತಗೊಂಬ ತಗೊಂಬ ಅಂತ ಕಳಿಸ್ಬಿಡ್ತಾರೆ. ಸೊ ಹಂಗಾಗಿ ಬುಗುರಿ ಇಟ್ಕೊಂಡು ಆಟ ಆಡೋದು, ಬುಗುರಿನ ತೊಗೊಂಡೋಗಿ ತಾತಂಗೆ ಕೊಡೋದು ಅವನಿಗೆ ತುಂಬ ಇಷ್ಟ. ಅದಾದಮೇಲೆ ನಾನು ಅವನಿಗೆ ಊಟ ಮಾಡಿಸಿ, ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಕೊಂಡು ಆಂಟಿ ಮನೆಗೆ ಅಂತ ಹೊರಟ್ವಿ. ಆಂಟಿ ಅವ್ರು ಇರೋ ಜಾಗದಲ್ಲಿ, ಅಂದರೆ ಅವ್ರು ಇರೋ ಏರಿಯಾದಲ್ಲಿ ಊರಬ್ಬದ ಥರ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ. ಅಲ್ಲಿರೋ ದೇವಿ ಬಂದು ನೆಲೆ ಮಹೇಶ್ವರಿ ಅಂತ ಹೆಸರು. ಸೊ ವರ್ಷ ವರ್ಷ ಮಾಡ್ತಾರೆ. ನಾನು ಬೆಂಗಳೂರಲ್ಲಿದ್ದರೆ ಮಿಸ್ ಮಾಡದೆ ಹೋಗ್ತೀನಿ. ಸೊ ಹಂಗಾಗಿ ಈಗ ಕೂಡ ಹೊರಟಿದ್ದೀನಿ. ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಮಗುನ ಮಲಗಿಸಿ ಈಗ ಜಾತ್ರೆ ನೋಡೋಣ ಅಂತ ಹೊರಟಿದ್ದೀವಿ. ಸೊ ನೈಟ್ ಹೋದರೆ ಒಂಥರ ಚೆನ್ನಾಗಿರುತ್ತೆ, ಯಾಕೆಂದರೆ ಲೈಟಿಂಗ್ಸು, ಗೇಮ್ಸು ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಶಾಪಿಂಗ್ ಕೂಡ ಮಾಡ್ಬೋದು, ಇಷ್ಟ ಆಗಿರೋದನ್ನು ತಿನ್ಬೋದು. ಡೇನಲ್ಲಿ ಅಷ್ಟು ಜನ ಕೂಡ ಇರಲ್ಲ, ಮತ್ತು ನೋಡೋದಕ್ಕೆ ಕೂಡ ಅಷ್ಟು ಲೈಟಿಂಗ್ಸ್ ಎಲ್ಲ ಕಾಣಿಸಲ್ಲ. ಸೊ ನೈಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೆಂಗೆಲ್ಲ ಇದೆ ಅಂತ.
ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡೋಕೆ ಸಾಲಾಗಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪಾಗವ್ರೆ, ಬೆರಗು ಕಣ್ಣಲ್ಲಿ ನೋಡ್ತಾವ್ರೆ, ದಾವಣಿ.
ಬೀಸುತ್ತಾರೆ ಹೆಣ್ಹೈಕಳು.
ನೋಡಿ ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸು, ಗೇಮ್ಸು, ತುಂಬ ಕ್ರೌಡ್ ಇತ್ತು. ಮತ್ತು ಮಕ್ಕಳಿಗಂತೂ ತುಂಬಾ ಗೇಮ್ಸ್ ಇದೆ ಆಟ ಆಡೋದಕ್ಕೆ. ಅದಕ್ಕೆ ಎಲ್ಲರೂ ಆಫೀಸ್ ಮುಗಿಸ್ಕೊಂಡು, ಕೆಲಸ ಮುಗಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡು ನೈಟ್ ಬಂದುಬಿಡ್ತಾರೆ. 12 ಓ ಕ್ಲಾಕ್, 1 ಓ ಕ್ಲಾಕ್ವರೆಗೂ ಎಲ್ಲನೂ ಇರುತ್ತೆ. ಸೊ ನಾನು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ. ಬ್ಯಾಂಗಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ರೇಟ್ ಕೂಡ ಕಡಿಮೆ ಇತ್ತು. ಮ್ಯಾಚಿಂಗ್ ಬ್ಯಾಂಗಲ್ಸ್ ಬೇಕಿತ್ತು ಸ್ವಲ್ಪ, ಸೊ ಅದಕ್ಕೆ ನಾವು ನೋಡ್ತಾ ಇದ್ದೀವಿ. ಬ್ಯಾಂಗಲ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಇಯರಿಂಗ್ಸು, ಹುಡುಗಿರಿಗೆ ಏನೇನು ಬೇಕು ಎಲ್ಲನೂ ಇದೆ.
ಏನ್ ನಿಂದು? 7290.
ನೋಡಿ ಬ್ಯಾಂಗಲ್ಸ್ ಎಷ್ಟು ಚೆನ್ನಾಗಿದೆ, ಎಷ್ಟು ವೆರೈಟೀಸ್ ಇದೆ, ಕಲರ್ಸ್ ಕೂಡ ಎಷ್ಟು ವೆರೈಟಿ ಕಲರ್ಸ್ ಇದೆ ಅಂತ ತುಂಬ ಚೆನ್ನಾಗಿದೆ. ಎಲ್ಲ ನ್ಯೂ ಕಲೆಕ್ಷನ್, ತುಂಬ ಜನ ತಗೋತಾ ಇದ್ರು ಕೂಡ. ನಾನು ಕೂಡ ತಗೊಂಡೆ, ಬಟ್ ನನ್ನ ಸೈಜ್ಗೆ ಸ್ವಲ್ಪ ಕಡಿಮೆ ಇತ್ತು ಕಲೆಕ್ಷನ್, ಹಂಗಾಗಿ ಒಂದು ಡಜನ್ ಅಷ್ಟೇ ತಗೊಂಡೆ. ನೋಡಿದ್ರೆ ಎಲ್ಲನೂ ತಗೋಬೇಕಂತ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ಬ್ಯಾಂಗಲ್ಸ್ ಅಂತೂ. ಅಲ್ಲಿಂದ ನಾವು ಏನಾದರೂ ತಿನ್ನೋಣ ಅಂತ ಬಂದ್ವಿ. ಜಾತ್ರೆ ಅಂದರೆ ಏನಾದರೂ ತಿನ್ನಬೇಕು, ಇಲ್ಲ ಏನಾದರೂ ತಗೋಬೇಕು. ಸೊ ತುಂಬಾ ವೆರೈಟೀಸ್ ಇತ್ತು ಇಲ್ಲಿ. ಪೊಟ್ಯಾಟೊ ಚಿಪ್ಸ್ ಮಾಡ್ತಿದ್ರು, ಮತ್ತು ಚಾಟ್ಸ್ ಇತ್ತು, ಸ್ವೀಟ್ಸು ಎಲ್ಲನೂ ಇತ್ತು ಆಲ್ಮೋಸ್ಟ್. ಸೊ ಹಂಗಾಗಿ ನಾವು ಪೊಟ್ಯಾಟೊ ಚಿಪ್ಸ್ ತಿನ್ನೋಣ ಅಂತ ಬಂದ್ವಿ. ಸೊ ಆಂಟಿ ಮಕ್ಕಳು ಮತ್ತು ನಾನು, ನನ್ನ ಕಸಿನು ಎಲ್ಲ ಬಂದಿದ್ವಿ. ನನಗೆ ತಿನ್ನೋಕ್ಕಾಗಿಲ್ಲ, ನನಗೆ ತಿನ್ಬೇಕಂತ ತುಂಬ ಇಷ್ಟ ಇತ್ತು. ಪಾಪು ಎದ್ದಿದ್ದಾನೆ ಅಂತ ಫೋನ್ ಮಾಡಿದ್ರು. ನೈಟ್ ಆಗಿರೋದ್ರಿಂದ ನಾನು ಅವನ್ನ ಮಲಗಿಸ್ಬಿಟ್ಟು ಬಂದಿದ್ದೆ. ಸೊ ಹಂಗಾಗಿ ಫೋನ್ ಮಾಡಿದ್ರು, ನಾನು ಆಂಟಿ ಮಕ್ಳಿಗೆ ಮಾತ್ರ ಕೊಡಿಸ್ಬಿಟ್ಟು ಬಂದುಬಿಟ್ಟೆ. ಸೊ ನನಗೆ ತಿನ್ನೋಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನು ಎದ್ದಾಗಿಂದನೂ ಆಟ ಆಡಬೇಕು, ಆಚೆ ಹೋಗಬೇಕು. ಮನೇಲಿ ನಾಯಿ ಕೂಡ ಇತ್ತು, ಹಂಗಾಗಿ ನಾಯಿ ಜೊತೆ ಆಟ ಆಡಬೇಕು, ಇದೇ ಆಯಿತು. ಹಂಗಾಗಿ ಆಂಟಿ ಮಗಳು ಪಾರ್ಕ್ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಲು. ಸೊ ಅವನಿಗೆ ತುಂಬ ಇಷ್ಟ ಆಯಿತು ಎಲ್ಲ ಗೇಮ್ಸ್. ಏಕೆಂದರೆ ಆಂಟಿ ಮನೆ ಮುಂದೆನೇ ಒಂದು ಸ್ಕೂಲ್ ಇತ್ತು. ಒಂದು 3ರಿಂದ 5 ವರ್ಷದ ಮಕ್ಕಳಿಗೆ ಅಂತಲೇ ಆಟ ಆಡ್ಸೋದಕ್ಕೆ ಗೇಮ್ಸ್ ಎಲ್ಲ ಇಟ್ಟಿದ್ದರು. ಸೊ ಅಲ್ಲಿ ಕರ್ಕೊಂಡೋಗಿ ಆಂಟಿ ಮಗಳು ಆಟ ಆಡಿಸ್ತಿದ್ದಾಳೆ. ಸೊ ತುಂಬ ಇಷ್ಟ ಆಯಿತು ಅವನಿಗೆ ಗೇಮ್ಸ್ ಎಲ್ಲ ನೋಡಿ ಆಟ ಆಡೋದನ್ನು. ತುಂಬ ಇಷ್ಟಪಡ್ತಾನೆ ಔಟ್ಸೈಡ್ ಆಟ ಆಡೋದಕ್ಕೆ. ಮನೇಲಿರೋದಕ್ಕೆ ಸ್ವಲ್ಪನೂ ಇಷ್ಟ ಆಗಲ್ಲ, ಯಾವಾಗಲೂ ಆಚೆ ಕರ್ಕೊಂಡು ಹೋಗು ಅಂತಲೇ ಇರ್ತಾನೆ. ಸೊ ಹಂಗಾಗಿ ತುಂಬ ಖುಷಿಯಿಂದ ಆಟ ಆಡ್ದ.
ಝೈ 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 ಯಶಿನ್. ಕತ್ತೆತ್ಬೇಕು. ಸ್ಮೈಲ್ ಮಾಡು. ಏನ್ ಮಾಡಕ್ ಹೋಗ್ ಕೈ. ಆ ಯಶ್ವಿನ್, ಯಶ್ವಿನ್ ಕೂಕ್. ಝೈ ಝೈ.
ಇಲ್ಲಿ ನಿಂತ್ಕ, ಇಲ್ಲಿ ನಿಂತ್ಕ, ನಿಲ್ಲು ನಿಲ್ಲು ಯಶು.
ಮತ್ತೆ ಮತ್ತೆ ಮತ್ತೆ.
ಹಿಂಗೆ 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 ಹೋಗೋಣ, ಹಿಂಗೆ ಹೋಗೋಣ.
ರೆಡಿ.
ಸೊ ಫ್ರೆಂಡ್ಸ್, ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ರಿಟರ್ನ್ ಆದೆ. ಸೊ ಇದಾಗಿತ್ತು ನನ್ನ 2 ಡೇಸ್ ಜರ್ನಿ ಮತ್ತು 2 days vlog. So thanks for watching, keep watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you.